ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. Bigg boss ಅನ್ನೋದೇ ಹಾಗೆ, ನಂಬಿಸಿ ಕದ್ಕೊಯ್ಯೋರೆ ಜಾಸ್ತಿ. ಇಲ್ಲಿ ಯಾರೂ ನಮ್ಮವರಲ್ಲ. ಇದ್ದಷ್ಟು ದಿನ ಏಕಾಂಗಿಯಾಗಿ ಆಟ ಆಡಬೇಕು. ಯಾರನ್ನೋ ನಂಬ್ಕೊಂಡು ಆಟ ಆಡೋದಿಕ್ಕೆ ಹೋದ್ರೆ ಇದೇ ಆಗೋದು. ಈಗ ಧನ್ರಾಜ್ಗೆ ಬಂದಿರೋ ಪರಿಸ್ಥಿತಿಯೂ ಇದೆ. ಮೊದಲೇ ಈ ವಾರದ ನಾಮಿನೇಷನ್ನಲ್ಲಿ dhanraj ಹೆಸರಿದೆ. dhanraj ಈ ವಾರ ಉಳ್ಕೋತಾರೋ ಇಲ್ವೋ ಅದು ಗೊತ್ತಿಲ್ಲ. ಇಂಥ ಟೈಮ್ನಲ್ಲಿ ಸರಿಯಾಗಿ ನಂಬಿಸಿ ಮೋಸ ಮಾಡಿದ್ದು ಮಾತ್ರ ಗೌತಮಿ ಹಾಗೂ ಮಂಜು. ಇವರಿಬ್ಬರ ಬಗ್ಗೆ ಇಡೀ ಮನೆಗೆ ಗೊತ್ತಿದೆ. ಎಂಥ ಸಿಚುವೇಶನ್ ಬಂದ್ರೂ ಇವರಿಬ್ರು ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಮೂರನೆಯವರನ್ನ ಬೇಕಾದ್ರೂ ಬಲಿ ಹಾಕ್ತಾರೆ, ತಮ್ಮನ್ನ ತಾವು ಬಿಟ್ಕೊಡಲ್ಲ ಅಂತ. ಅದು ಮತ್ತೆ ಮತ್ತೆ ಪ್ರೂವ್ ಆಗಿದೆ. ಕ್ಯಾಪ್ಟನ್ ಆಗಿ ಮಂಜು ಹಾಗೂ ಗೌತಮಿಯನ್ನ ಆಯ್ಕೆ ಮಾಡಿಕೊಂಡ ಧನ್ರಾಜನ್ನೇ ಬಲಿ ಕೊಟ್ಟಿದ್ದಾರೆ. ನಮ್ಮಿಬ್ಬರಿಗಿಂತ dhanraj ಕಳಪೆ ಅಂತ ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಟ್ಟಿದ್ದಾರೆ. ಇದು ಬರೀ ಟಿಕೆಟ್ ಟು ಫಿನಾಲೆ ಓಟಕ್ಕಷ್ಟೇ ಸೀಮಿತ ಅಲ್ಲ. ಸ್ವಲ್ಪ ಯಾಮಾರಿದ್ರೂ ಈ ವಾರ Bigg boss ಮನೆಯಿಂದ ಹೋಗಬಹುದು. ಆತ್ಮೀಯರೇ, dhanraj, ಮಂಜು ಮತ್ತು ಗೌತಮಿಯಲ್ಲಿ ಯಾರು ಬೆಸ್ಟ್ ಅಂತ ಇಡೀ ಮನೆಯವರನ್ನ ಕೇಳಿದ್ರೆ ಮೊದಲು ಕೇಳ್ಬರೋ ಹೆಸರೇ dhanraj. ಇವರಿಬ್ಬರಿಗಿಂತ dhanraj the best ಅಂತ ಎಲ್ಲರೂ ಹೇಳ್ತಾರೆ. ಲಾಸ್ಟ್ ಲಿಸ್ಟ್ನಲ್ಲಿ ನಿಲ್ಲೋದೇ ಗೌತಮಿ. ಆದ್ರೆ ಈಗ ಆಗಿದ್ದೇನು, ಗೆಳೆಯ ಗೆಳತಿಯನ್ನ ನಂಬಿದ್ದಕ್ಕೆ ಸರಿಯಾಗಿ ಬಲಿ ಕೊಟ್ರು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ್ರೆ ನೆಟ್ಟಗಾಗಲ್ಲ ಅಂತ ಹೇಳ್ತಾರಲ್ಲ, ಈ ಗಾದೆ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ಇದು ನಾಯಿ ವಿಷಯಕ್ಕೆ ಮಾತ್ರ ಅಲ್ಲ, ಕೆಲವರ ವಿಷಯದಲ್ಲೂ ಸತ್ಯ ಬಿಡಿ. ಮಂಜುಗೆ ಎಷ್ಟೇ ಬುದ್ಧಿ ಹೇಳಿದ್ರೂ ಕಲಿಯೋರೇ ಅಲ್ಲ ಅನ್ಸುತ್ತೆ. ಅದೇನ್ ಗೆಳೆತನದ ನಂಟಿಗೆ ಬಿದ್ದಿದ್ದಾರೋ ದೇವರೇ ಬಲ್ಲ. ಸ್ವಂತ ತಂಗಿಯೇ ಬಂದು ಆಣೆ ಮಾಡಿಸ್ಕೊಂಡು ಹೋದ್ರೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ಏನ್ ಹೇಳಬೇಕು ಹೇಳಿ. ಸುದೀಪ್ ಹತ್ತಾರು ಬಾರಿ ಹೇಳಿದ್ರು, ಮನೆಯವರು ಬಂದು ಹೇಳ್ ಹೋದ್ರು, ಗೌತಮಿ ಗಂಡ ಕೂಡ ಎದುರು ಕೂರಿಸ್ಕೊಂಡು ಮುಖ ಕುಗ್ದಂತ ಹೇಳಿದ್ರು. ಆದ್ರೂ ಕೂಡ ಮಂಜು ಬುದ್ಧಿ ಕಲಿತಿಲ್ಲ. ಗೆಳತಿ ಗೆಳತಿ ಅಂತ ಹಿಂದೆ ಮುಂದೆ ಸುತ್ತಾಡೋದು ಬಿಟ್ಟಿಲ್ಲ. ದುರಂತ ಅಂದ್ರೆ ಮಂಜು ಮೇಲೆ ಗೌತಮಿ ಎಷ್ಟೇ ಎಗರಾಡಿದ್ರು ಎಷ್ಟೇ ಕೂಗಾಡಿದ್ರು ಒಂದೇ ಒಂದು ಮಾತಾಡದೆ ಕೋಲೆ ಬಸವನಂತೆ ತಲೆ ಆಡಿಸ್ತಿದಾರಲ್ಲ. ಇದನ್ನ ನೋಡ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ಅಯ್ಯೋ ಅನ್ಸೋದಕ್ಕಿಂತಲೂ ಅಸಹ್ಯ ಅನ್ನಿಸ್ತಿದೆ. ಮೊದಲ ಆರೇಳು ವಾರ ಇದ್ದ ಮಂಜ ಈಗ ಎಲ್ಲಿ ಹೋದ್ರು ಅಂತ ಪ್ರಶ್ನೆ ಕಾಡೋದಕ್ಕೆ ಶುರುವಾಗಿದೆ. ಮೋಕ್ಷಿತಾ ಅಂತೂ ಗೌತಮಿ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ರು ಬುದ್ಧಿ ಕಲಿತಿಲ್ಲ. ಗೌತಮಿ ನೆರಳಲ್ಲೇ ಸುತ್ತಾಡ್ಕೊಂಡಿರೋ ಮಂಜು ಮಹಾರಾಜ್ ತಮ್ಮಿಬ್ಬರ ಮಧ್ಯೆ ಬಂದವರನ್ನ ಒಬ್ಬೊಬ್ಬರಾಗಿ ಬಲಿ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ವಾರದ ಆರಂಭದಲ್ಲಿ ತ್ರಿವಿಕ್ರಮ್ಗೆ ಠಕ್ಕರ್ ಕೊಟ್ಟಿದ್ದೇ ಮಂಜು. ಮಂಜು ಹನುಮಂತ ಹಾಗೂ ತ್ರಿವಿಕ್ರಮ್ ಉಳ್ಕೊಂಡಿದ್ದಾಗ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿದ್ರು.
ಯಾವಾಗ ಇದಕ್ಕೆ ತ್ರಿವಿಕ್ರಮ್ ಒಪ್ಕೊಳ್ಳಿಲ್ವೋ ಗೌತಮಿಯ ತ್ರಿವಿಕ್ರಮ್ನನ್ನ ಹೊರಗಿಡೋ ಕೆಲಸ ಮಾಡಿದ್ರು. ಅಲ್ಲಿಗೆ ಇಬ್ರು ಅಂದ್ಕೊಂಡಿದ್ದು ಹೊರಗೆ ಹೋದಂತಾಗಿತ್ತು. ಈಗ dhanraj ವಿಷಯದಲ್ಲೂ ಇದೇ ಆಗಿತ್ತು. ಕಳೆದ ಎರಡು ಮೂರು ವಾರದಿಂದ dhanraj ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಎಲ್ಲ ಟಾಸ್ಕ್ನಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ದಾರೆ. entertainment ಅಂತ ಬಂದ್ರು dhanraj ಅಲ್ಲಿರ್ತಾರೆ ಅಂತ ಇಡೀ ಮನೆ ಹೇಳ್ತಾ ಇದೆ. ಆದ್ರೆ ಮಂಜು ಮತ್ತು ಗೌತಮಿಗೆ ಅದ್ಯಾವುದು ಕಾಣ್ಲೇ ಇಲ್ಲ. ಭವ್ಯ, ಮೋಕ್ಷಿತ ಹಾಗೂ ಹನುಮಂತರ ವಿರುದ್ಧ ಸೋತಿರೋ ಮಂಜು, ಗೌತಮಿ ಹಾಗೂ ಧನ್ರಾಜ್ರಲ್ಲಿ ಒಬ್ಬರು ಟಿಕೆಟು ಫಿನಾಲೆಯಿಂದ ಹೊರ ಹೋಗಬೇಕಿದೆ. ಆಗ ಬಂದ ಹೆಸರೇ dhanraj. ಮಂಜು ಮತ್ತು ಗೌತಮಿಗಿಂತ ಕಳಪೆ dhanraj ಅನ್ನೋ ಬಿರುದು ಕೊಟ್ಟಿದ್ದಾರೆ. ಇದು ಇಡೀ ಮನೆಯವರಿಗೆ ಶಾಕ್ ಕೊಟ್ಟಿದೆ. ಶಾಕ್ ಅನ್ನೋದಕ್ಕಿಂತ ಇವರಿಬ್ಬರ ಕುತಂತ್ರ ಎಂಥದ್ದು ಅನ್ನೋದನ್ನ ಆಡ್ಕೊಂಡು ನಕ್ಕಿದ್ದಾರೆ. ಗೆಳೆಯ ಹಾಗೂ ಗೆಳತಿಯ ಕುತಂತ್ರಕ್ಕೆ ಧನ್ರಾಜ್ರನ್ನ ಬಲಿ ಕೊಟ್ರು ಅಂತ ಇಡೀ ಮನೆ ಆಡ್ಕೊಂಡಿದೆ. ಆತ್ಮೀಯರೇ, ಹಾಗೆ ನೋಡಿದ್ರೆ ಮಂಜು ಹಾಗೂ ಗೌತಮಿಗಿಂತ dhanraj the best. ಇದು ಇಡೀ ಮನೆಯವರಿಗೂ ಗೊತ್ತು. ಆದ್ರೆ ಹೊರಗಿಟ್ಟಿದ್ದು ಮಾತ್ರ ಇದೇ ಧನ್ರಾಜ್ರನ್ನ. ಯಾಕಂದ್ರೆ ಗೆಳೆಯನನ್ನ ಬಿಟ್ಕೊಳ್ಳೋದಕ್ಕೆ ಗೆಳತಿ ರೆಡಿ ಇಲ್ಲ, ಗೆಳತಿಯನ್ನ ಬಿಟ್ಕೊಳ್ಳೋದಿಕ್ಕೂ ಗೆಳೆಯ ರೆಡಿ ಇಲ್ಲ. ಇವರಿಬ್ಬರ ಅನುಬಂಧದಲ್ಲಿ ಬಲಿಯಾಗಿದ್ದು dhanraj. ಇನ್ನು ಮುಂದೆ ನಾನ್ಯಾರು ನೀನ್ಯಾರು ಆಟದ ವಿಷಯದಲ್ಲಿ ಗೆಳೆಯ ಗೆಳತಿ ಅನ್ನೋದು ಬೇಡ. ಇನ್ನು ಮುಂದೆ ಇದನ್ನೆಲ್ಲ ಕಟ್ ಮಾಡ್ತೀವಿ, ನಿಮ್ಮ ಫ್ರೆಂಡ್ಶಿಪ್ ನನಗ್ ಬೇಡ ಅಂತ ಉದ್ದುದ್ದ ಡೈಲಾಗ್ ಹೊಡೆದಿದ್ದ ಇಬ್ರೂ ಕೂಡ ಮತ್ತದೇ ನಾಲಾಯ ಕೆಲಸ ಮಾಡಿದ್ದಾರೆ. ಹಾಗೂ ನೋಡಿದ್ರೆ ಗೌತಮಿ ಇಷ್ಟು ದಿನ ಉಳ್ಕೊಂಡಿದ್ದೆ ಗ್ರೇಟ್. ಮಂಜು ಅವರ ಕೃಪಾ ಕಟಾಕ್ಷ ಇಲ್ಲದಿದ್ರೆ ಯಾವತ್ತೂ ಮನೆಗೆ ಹೋಗ್ತಾ ಇದ್ರು. ಮಂಜು ನೆರಳಲ್ಲೇ ಆಟ ಆಡ್ತಿರೋ ಗೌತಮಿ ಕೊನೆ ಹಂತದಲ್ಲಿ ಡಬಲ್ ಗೇಮ್ ಶುರು ಮಾಡಿದ್ದಾರೆ. ಈಗೀಗ ಹನುಮಂತನ ಸಂಘದಲ್ಲಿ ಸೇರ್ಕೊಂಡು ಸೇಫ್ ಆಗೋ ಹುನ್ನಾರ ಶುರು ಮಾಡಿದ್ದಾರೆ. ಯಾರಿಗೆ ಫ್ಯಾನ್ಸ್ ಜಾಸ್ತಿ ಇದ್ದಾರೆ, ಯಾರ ಜೊತೆಗಿದ್ರೆ ನಾನು ಸೇಫ್ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹನುಮಂತನ ಸಂಘ ಬೆಳೆಸೋದಕ್ಕೆ ಶುರು ಮಾಡಿದ್ದಾರೆ. ಯಾರು ಎಷ್ಟೇ ಕುತಂತ್ರ ಮಾಡಿದ್ರೇನು ಫೈನಲ್ ರಿಸಲ್ಟ್ ಕೊಡೋರು ಜನ, ಸ್ಪರ್ಧಿಗಳನ್ನ ಉಳಿಸ್ಕೊಳ್ಳೋರು ಹೊರಗೆ ಹಾಕೋರು ಜನ. ಹೀಗಾಗಿ ಕುತಂತ್ರದ ಆಟಕ್ಕೆ ಪಾಠ ಕಲಿಸೇ ಕಲಿಸ್ತಾರೆ. ಆತ್ಮೀಯರೇ, ಮಂಜು ಹಾಗೂ ಗೌತಮಿ ಬಗ್ಗೆ ನಿಮಗೇನನ್ಸುತ್ತೆ? ಕುತಂತ್ರದ ಆಟಕ್ಕೆ dhanraj ಬಲಿಯಾಗಿದ್ದಕ್ಕೆ ಬೆಲೆ ತೆರಲೇಬೇಕಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.